ನಮಸ್ಕಾರ ನಮಸ್ಕಾರ ಅರ್ಪಿತಾ ಅವರೇ, welcome to live. ನಮ್ದು ಊಟ ಆಯ್ತು, ನಿಮ್ದಾಯ್ತಾ ಊಟ? ನಿಮ್ದು ಊಟ ಆಯ್ತಾ? ಆಯ್ತು ಊಟ. ಏನಿದೆ? ಟೊಮೆಟೊ ಸಾರು ಅನ್ನ. ಅರ್ಪಿತಾ ಅವರೇ, ನಿಮ್ದು ಊಟ? ಟೊಮೆಟೊ ಸಾರು ಅನ್ನ. ನಿಮ್ದು ಏನು ಊಟ? ನಿಮ್ದು ಆಯ್ತಾ ಊಟ? ನೀವೇನು ಊಟ ಮಾಡಿದ್ರಿ? ಮಸಾಲ ರೈಸು. ಓ, ಮಸಾಲ ರೈಸು. ಏನು ಬರೇ ಮಸಾಲ ಹಾಕಿ ಮಾಡ್ತಾರೆ ಹೆಂಗೆ ಮಸಾಲ ರೈಸ್ ಅಂದ್ರೆ? ಅರ್ಪಿತಾ ಅವರೇ, ಬರೀ ಮಸಾಲ ಹಾಕಿ ಮಾಡೋದಾ ರೈಸು? ಚಪಾತಿ ಮೊಟ್ಟೆ ಪಲ್ಯ. ಓ, ಮತ್ತೆ ಚಪಾತಿ ಮೊಟ್ಟೆ ಪಲ್ಯ. ಹ್ಞೂ, ಓ, ಬರೀ ಮಸಾಲೆ ಹಾಕಿ ಮಾಡ್ತೀರಾ? ಓಕೆ ಓಕೆ, ಮಾಡಿ. ಸೂಪರ್, ಚೆನ್ನಾಗಿರುತ್ತಾ? ಓ, ಅದಕ್ಕಾಗಿ ಮ್ಯೂಟ್ ಎಲ್ಲ ಅನಿಸುತ್ತೆ. ಮಾಮನ ಊರಿಗೆ ಕಳಿಸಿ ನೀವು ಲೈವ್. ಓಕೆ ಓಕೆ, ಆಗಿದ್ರೆ ಪರವಾಗಿಲ್ಲ. ಮಾಮ ಊರಿಗೆ ಹೋಗಿದ್ದಾರೆ ಹಂಗಿದ್ರೆ. ನಿಮ್ಮದೇ ಆಡಳಿತ. ಓಕೆ ಓಕೆ, ನಾಳೆ ಬರ್ತಾರಾ?
ಅಯ್ಯೋ, ಲೈವ್ ಮಾಡಕ್ಕೆ ಮಾಡಿದಂಗಿದ್ರಿ ಲೈವ್ ಅಲ್ವಾ? ಆ, ಮಧ್ಯಾಹ್ನ ಮಧ್ಯಾಹ್ನ ಬೆಳಿಗ್ಗೆ ಬೆಳಗ್ಗೆ ಮಾಡಿದ್ರಿ ಲೈವ್. ಬಿಡಲ್ಲ ಬ್ರದರ್, ವೈಟಿ ಗೊತ್ತಿಲ್ಲ ಮಾಮಗೆ. ಮಾಮಗೆ ಗೊತ್ತಾಗೋದ್ ಬೇಡ ಅರ್ಪಿತ್ ಅವ್ರೆ. ಒಂದೇ ಬೇರೆ ಪೇಮೆಂಟ್ ತಗೊಂಡ್ಮೇಲೆ ಹೇಳಿ, ಅಲ್ಲಿವರೆಗೂ ಗೊತ್ತಾಗೋದು ಬೇಡ. ಒಂದೇ ಬೇರೆ ಅಮೌಂಟ್ ಬಂದಾಗ ತಿಳಿಸಿ, ವೈಟಿ ಅಮೌಂಟ್ ಬಂತಿದ್ದು ಅಂತ. ಅಲ್ಲಿವರೆಗೂ ಗೊತ್ತಾಗೋದೇ ಬೇಡ. ಚಾನಲ್ ಇಲ್ಲ ಅಂತ ಹೇಳಿದೀನಿ. ಓ ಹೌದಾ, ಒಳ್ಳೇದಾಯ್ತು ಬಿಡಿ. ಹಾ, ಅಲ್ಲಿವರೆಗೂ ಹೇಳೋದೇ ಬೇಡ. ಪೇಮೆಂಟ್ ಬಂದಾಗ ಹೇಳಿ. ನೋಡಿ, ನನ್ನ ಯೂಟ್ಯೂಬ್ ಮಾಡಬೇಡ ಅಂತ ಹೇಳಿದ್ರೆ ನನಗೆ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬಂತಂತ ತಿಳಿಸಿ, ಅವಾಗಾದ್ರೂ ಹೇಳ್ತಾರೆ ಅವರು, ಒಪ್ಕೊಂತಾರೆ ವೈಟಿ ಮಾಡಕ್ಕೆ. ಇನ್ನೂ ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ, keep message. Thank you so much ಎಲ್ಲರಿಗೂ ಲೈವ್ ವಾಚ್ ಮಾಡ್ತಾ ಇರೋದಕ್ಕೆ. ಹಾಗೆ ಕಾಮೆಂಟ್ ಮಾಡಿ, ನ್ಯೂ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿ. ಆದರೆ ಮುಂದೆ ಹೋಗ್ತಾ ಇಲ್ಲ ವೈಟಿ, ಅಲ್ಲೇ ನಿದ್ದೆ ಮಾಡ್ತಾ ಇದೆ. ಮಾಡುತ್ತೆ ಮಾಡುತ್ತೆ, ಎಷ್ಟು ದಿನ ಮಾಡುತ್ತೆ ಅರ್ಪಿತಾ ಅವ್ರೆ? ಯಾವಾಗಾದ್ರೂ ಒಂದಿನ ಎದ್ದೇಳ್ತಲ್ವ ಮೇಲೆ, ಎದ್ದು ಹೋಗುತ್ತೆ. ಎಷ್ಟು ದಿನ ಮಲಗುತ್ತೆ ಅಲ್ಲೇ? ಎಷ್ಟು ದಿನ ಅಲ್ಲೇ ಮಲಗಕ್ಕಾಗಲ್ಲ, ಎದ್ದು ಹೋಗ್ಬೇಕಲ್ಲ ಯಾವಾಗಾದ್ರೂ. ವೈಟಿ ಕತೆ ಗೋವಿಂದ ಗೋವಿಂದ ಏನಿಲ್ಲ. ಕವಿತಾ ಅವರೇ welcome to live. Kavitri ಅವರೇ welcome welcome. ತುಂಬಾ ದಿನಗಳ ನಂತರ ನಮ್ಮ ಲೈವ್ ಬರ್ತಾ ಇದ್ದೀರಾ. Thank you so much, welcome to live. ಹೇಗಿದ್ದೀರಾ ಕವಿತಾ ಅವರೇ, ಹೇಗಿದ್ದೀರಾ? ಊಟ ಆಯ್ತಾ? ಓ, ಊಟ ಆಯ್ತಾ ಆಗ್ಲೇ ನಮ್ದು. ಊಟ ಮಾಡ್ಕೊಂಡು ಒಂದು ಹಾಫ್ ಅನ್ ಅವರ್ ಲೈವ್ ಮಾಡೋಣ ಅಂತ ಆನ್ ಮಾಡಿದೆ. ಹಾಯ್ ಕವಿತಾ ಸಿಸ್ಟರ್, ಹೇಗಿದ್ದೀರಾ? ಊಟ ಆಯ್ತಾ ಅಂತಂದ್ರೆ ಅರ್ಪಿತಾ ಅವರು. ಕವಿತಾ ಅವರೇ ಊಟ ಆಯ್ತಾ ನಿಮ್ದು? ಹೇಗಿದ್ದೀರಾ ಮತ್ತೆ? ಎಲ್ಲ ಚೆನ್ನಾಗಿದ್ದೀರಾ? ಬಾಯ್ ಬಾಯ್ ಅರ್ಪಿತಾ ಅವರೇ, ಬಾಯ್.
ಕವಿತಾ ಅವರೇ ಇದ್ದೀರಾ? ಇದ್ರೆ ಕಮೆಂಟ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಓ you Kavita ಅವರು ಬಂದರು. ಕವಿತಾ ಅವರೇ welcome to live. Super Arpita sister ನೀವು ಅಂತಂದರೆ ಕವಿತ್ರಿ ಅವರು. ನಮಸ್ಕಾರ ಕವಿತಾ ಅವರೇ, ನಮಸ್ಕಾರ ನಮಸ್ಕಾರ. Welcome to live. ಊಟ ಆಯ್ತಾ ಆಗ್ಲೇ? ನಿಮ್ದು ಆಯ್ತಾ ಊಟ? ನಿಮ್ದು ಊಟ ಆಯ್ತಾ? ಹೇಗಿದ್ದೀರಾ? ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಲೈಕ್ ಕೊಡಿ. ಹಾಯ್ ಸಿಸ್ಟರ್ ಅಂತಂದರೆ ಕವಿತಾ ಅವರು. ಏನು ಊಟ ಬ್ರದರ್? ಕವಿತ್ರಿ ಅವರೇ ಏನಿದೆ? ಟೊಮೆಟೊ ಸಾರು ಅನ್ನ, ಟೊಮೆಟೊ ಸಾರು ಅನ್ನ. ಊಟ ಆಯ್ತು ಅಣ್ಣ ಅಂತಂದರೆ ಕವಿತಾ ಅವರು. ನಿಮ್ದೇನು ಊಟ ಕವಿತಾ ಅವರೇ? ಏನು ಊಟ ಮಾಡಿದ್ರಿ? ದೇವಿಸಿ ಸಾಯಿ ಅಂತಂದರೆ ಕವಿತಾ ಅವರು. ಎರಡು ಕವಿತಾ ಕವಿತ್ರಿ. ಹಾ, ಅವ್ರು ಕವಿತ್ರಿ ದೇವಿ ಅನ್ಬೇಕು, ನಿಮಗೆ ಕವಿತಾ. ಕವಿತಾ ಅವರೇ, ಅವರು ದೇವಿ, ನೀವು ಕವಿತಾ. ಕವಿತ್ರಿ ದೇವಿ, ನಿಮ್ದು Kavita. Like done, thank you Kavita ಅವರೇ, thank you, thank you so much. Hi Kavita sister ಅಂತಂದರೆ ಕವಿತ್ರಿ ದೇವಿ ಅವರು. Support song video, thank you Kavita ಅವರೇ, thank you, thank you so much. Thank you ಎಲ್ಲರಿಗೂ, thank you so much. ದೇವಿ ಅವರೇ ಇದ್ದೀರಾ? ಕವಿತ್ರಿ ದೇವಿ ಅವರೇ ಇದ್ದೀರಾ? ಇದ್ದರೆ ಕಾಮೆಂಟ್ ಹಾಕಿ. ಇನ್ನೊಂದು ಹತ್ತು ನಿಮಿಷ ಅಷ್ಟೇ, ನಾನು ಕೂಡ ತುಂಬ ಹೊತ್ತು ಲೈವ್ ಮಾಡಲ್ಲ, ಇನ್ನೊಂದು ಹತ್ತು ನಿಮಿಷ ಲೈವ್ ಎಂಡ್ ಮಾಡ್ತೀನಿ. ದೇವಿಯವರೇ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೆಂಗೆ ನಡೀತಾ ಇದೆ ವೈಟಿ? ಕವಿತಾ ಅವರೇ ಹೇಳಿ, ಮತ್ತೇನು ಸಮಾಚಾರ?
ಇನ್ನೂ ಇಲ್ಲ ದೇವಿಯವರೇ, ಇನ್ನೂ ಡಾಲರು ಕಂಪ್ಲೀಟ್ ಆಗಿಲ್ಲ. ಬರ್ತಾ ಇದೆ, ಇನ್ನೂ ಡಾಲರ್ ಕಂಪ್ಲೀಟ್ ಆಗಿಲ್ಲ. ಯಾವಾಗ ಆಗುತ್ತೋ ಗೊತ್ತಿಲ್ಲ. ಓ, ನಿಮ್ಮ ಮಗನಿಗೆ ಫೋನ್ ಬೇಕಾ? ಓಕೆ ಓಕೆ, ಕೊಡಿ. ಹಾಂ ಓಕೆ, ಪರವಾಗಿಲ್ಲ ಕವಿತಾ ಅವರೇ. Okay, thank you so much live ಬಂದಿದ್ದಕ್ಕೆ. ಗುಡ್ ನೈಟ್, ಶುಭರಾತ್ರಿ. ಓಕೆ ಕವಿತಾ ಅವರೇ, good night. Thank you so much live ಬಂದು ಸಪೋರ್ಟ್ ಮಾಡೋದಕ್ಕೆ. Thank you. Ram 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 Ram. ಯಾರಿದು? Welcome to live. ಅರ್ಧ ಗಂಟೆ ಕಾಲ್ಸ್ ಇದೆ ಬ್ರದರ್. ಓ, ಅರ್ಧ ಗಂಟೆ ಕಾಲ್ಸ್ ಇದೆಯಾ? ಓಕೆ, ಪರವಾಗಿಲ್ಲ ಕವಿತಾ ಅವರೇ, ಹೋಗಿ ಬನ್ನಿ. ಗುಡ್ ನೈಟ್, ಶುಭರಾತ್ರಿ. ನಾನಿನ್ನೂ ಒಂದು ಐದು ನಿಮಿಷ ಅಷ್ಟೇ, ನಾನು ಕೂಡ ಲೈವ್ ಎಂಡ್ ಮಾಡ್ತೀನಿ. ತುಂಬ ಹೊತ್ತೇನು ಲೈವ್ ಇರಲ್ಲ, ಒಂದು ಹಾಫ್ ಆನ್ ಅವರ್ ಇರುತ್ತೆ ಅಷ್ಟೇ. ದೇವಿ ಅವರೇ, thank you, thank you so much. ಕಹಾ ಸೆ ಸರ್? ಕರ್ನಾಟಕ. ಫ್ರೀ ಬ್ರೋ, ಕರ್ನಾಟಕ ಸೆ. ಹಿಂದಿ ನಹಿ, ಕನ್ನಡ. ನಾಳೆ ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಂತ. ಹಾಂ ಹೌದಾ ಕವಿತಾ ಅವರೇ, ಓಕೆ ಓಕೆ, ಪರವಾಗಿಲ್ಲ ಕೊಡಿ. Thank you so much, good night. ಓ, ನಿಮಗೆ ಬ್ಲೂ ಇಲ್ವಾ? ಓಕೆ, ಕೊಡ್ತೀನಿ. ಇಲ್ಲ ದೇವಿಯವರೇ, ಬ್ಲೂ ಕೊಡೋದು ಮರ್ತಿದ್ದೆ ಅಷ್ಟೇ, ಬ್ಲೂ ಕೊಡ್ತೀನಿ ರೀ. ನಾನು ಕೂಡ ಇನ್ನೊಂದು ಐದು ನಿಮಿಷ ಅಷ್ಟೇ, ತುಂಬ ಹೊತ್ತೇನು ಲೈವ್ ಮಾಡಲ್ಲ ಜಾಸ್ತಿ ಹೊತ್ತು. ನಿಮಗೆ ಬ್ಲೂ ಅಲ್ವಾ, ಕೊಡ್ತೀನಿ ರೀ. ಕೊಟ್ಟಿದ್ದೀನಿ ನೋಡಿ ದೇವಿಯವರೇ, ಬ್ಲೂ ಕೊಟ್ಟಿದ್ದೀನಿ, ತಗೊಳ್ಳಿ. ಬ್ಲೂ ನಾನು ಗಮನಿಸೇ ಇಲ್ಲ, ಸುಮ್ಮನೆ ಮೆಸೇಜ್ ಓದ್ತಾ ಇದ್ದೆ ಅಷ್ಟೇ, ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ. ನೀವು ಕೇಳಿದ್ರಿ ಕೊಟ್ಟೆ. Thank you so much Kavitha ಅವರೇ, thank you.
Welcome ದೇವಿ ಅವರೇ. ಬ್ಲೂ ಕೊಡ್ತಾ ಇದ್ದೆ, ಆದರೆ ಅದ್ರ ಮೇಲೆ ಗಮನ ಇಲ್ಲ, ಸುಮ್ಮನೆ ಮೆಸೇಜ್ ಓದ್ತಾ ಇದ್ದೆ ಅಷ್ಟೇ. ಬ್ಲೂ ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ, ನೀವು ಕೇಳಿದ್ಮೇಲೆ ಗೊತ್ತಾಯ್ತು ಬ್ಲೂ ಇಲ್ಲ ಅಂತ, ಕೊಡ್ಬೇಕಂತ. ನಿಮ್ದು ಹೇಗೆ ನಡೀತಾ ಇದೆ ದೇವಿಯವರೇ? ನಿಮ್ಮ ಚಾನಲ್ ಎಲ್ಲಿವರೆಗೆ ಬಂತು ನಿಮ್ದು? ನಿಮ್ದು ಬರ್ತಾ ಇದೆಯಾ ಡಾಲರು? ಇನ್ನೂ ಯಾರೆಲ್ಲ ಐಡಲ್ ಇದ್ದೀರಾ ಮೆಸೇಜ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. Thank you so much ಎಲ್ಲರಿಗೂ, ಯಾರೆಲ್ಲ ಲೈವ್ ವಾಚ್ ಮಾಡ್ತಾ ಇದ್ದೀರಾ thank you. New friends keep message to don't be hide. ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸವಿತಾ ಅವರೇ, ನಮಸ್ತೆ. Welcome to live. ಹೇಗಿದ್ದೀರಾ? ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಅಥವಾ ಮೊದಲು ಬಂದಿದ್ದೀರಾ ನಮ್ಮ ಲೈವ್ಗೆ? ನಮಸ್ಕಾರ ನಮಸ್ಕಾರ. ಊಟ ಆಯ್ತಾ? ಸೂಪರ್. ನೀವು? ಆ, ನಾವು ಚೆನ್ನಾಗಿದ್ದೀವಿ ಸವಿತಾ ಅವರೇ, ನಾವು ಕೂಡ ಚೆನ್ನಾಗಿದ್ದೀವಿ. ಓ, ನಿಮ್ದು ಊಟ ಆಯ್ತಾ? ಓಕೆ, ಏನ್ ಊಟ ಮಾಡಿದ್ರಿ? ತುಂಬಾ ದಿನ ಆಯ್ತಲ್ವಾ ನೀವು ವಿಡಿಯೋ ಹಾಕಿಲ್ಲ ಅನ್ಸುತ್ತೆ ಚಾನಲ್ಗೆ. ಮನ ಆಗಿದೆ ಅಲ್ವಾ ನಿಮ್ದು channel? First time. Okay okay, thank you, thank you so much. ತುಂಬಾ ದಿನ ಆಯ್ತು ಅನ್ಸುತ್ತೆ ವಿಡಿಯೋ ಹಾಕಿಲ್ಲ. ಮೋನ ಆಗಿದೆ ನಿಮ್ದು, ಮಾನಿಟೈಸೇಷನ್ ಆಗಿದೆ ಅಲ್ವಾ? ಹೌದಾ? ಮೋನ ಆಗಿಲ್ವಾ ಇನ್ನು? ಮೋನ ಆಗಿದೆ ಅಲ್ವಾ? ವಿಡಿಯೋ ಹಾಕಿಲ್ಲ ಅನ್ಸುತ್ತೆ, ಮೂರು ಮೂರು ವಾರನ ಆಯ್ತು.
ಹೌದಾ? Okay okay. Video ಹಾಕಿಲ್ಲ ಸರ್, ಬಿಟ್ಟಿದ್ದೀನಿ. ಹೌದಾ? ಯಾಕೆ ಸವಿತಾ ಅವರೇ, ಯಾಕೆ ಬಿಟ್ಟಿದ್ದೀರಾ? ಫುಲ್ ಬಿಜಿನಾ? ಬಿಜಿ ಇದ್ದೀರಾ? ಚಾನಲ್ ಇದ್ಮೇಲೆ ಯಾವಾಗ ಯಾವಾಗ ವಿಡಿಯೋ ಹಾಕ್ತಾ ಇರ್ಬೇಕಲ್ವಾ ಸವಿತಾ ಅವರೇ?